ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್ ಬಾಯ್ಸ್. ಎಲ್ಲರೂ ಹೆಂಗಿದ್ದೀರಾ ಬಾಯ್ಸ್? ಅಣ್ಣ is full on energy like this flowers. ಬೆಂಗಳೂರನ್ನ ಈ ಟೈಮಲ್ಲಿ ನೋಡೋ ಖುಷಿನೇ ಒಂಥರ ಡಿಫ್ರೆಂಟ್. ಏನು ಕ್ರೇಜಿಯಾಗಿ ಕಾಣಿಸುತ್ತೆ ರೋಡ್ಸ್ ಎಲ್ಲ. ಬಟ್ BBMP clean ಮಾಡೋರಿಗೆ ಸ್ವಲ್ಪ ಕಷ್ಟ, ಯಾಕೆ ಅಂದ್ರೆ ಹೂ ಬೀಳ್ತಾನೆ ಇರುತ್ತೆ, ಡೈಲಿ ಹೊಸ್ದಾಗಿ ಬೆಳಿತಾನೆ ಇರುತ್ತೆ. ಸೊ ಅವರಿಗೂ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗೋಗುತ್ತೆ. ಅಣ್ಣ ಅಂದರೆ ನಮಗೆ ಕಾಂಪಿಟೇಷನ್ನ ಇಲ್ಲ ರೇಸ್ ಮಾಡೋಣ ಅಂತನಾ ಏನು ಅಂತ? ಹಾಂ, ಹೋಗ್ಬಿಟ್ರೆ ಪಕ್ಕದಲ್ಲಿ ನಾನು ಬರೋದಿಲ್ಲ ಬಿಡಿ ಅಣ್ಣ, I am in chill mode. ಆಹಾ, ಬೇಸಿಗೆಯಲ್ಲಿ ಬೆಳಗ್ಗೆ ರೈಡ್ ಮಾಡೋ ಮಜಾ ಇದೆಯಲ್ಲ, ಇದೊಂಥರ ಕ್ರೇಜಿ ಆಗಿರುತ್ತೆ ಬಾಯ್ಸ್. ಏನು ಹೇಳಿ, ಕ್ರೇಜಿ ಅಲ್ಲ? ಈ ತಣ್ಣನೆ ಗಾಳಿ ಬೀಸುತ್ತಲ್ಲ ಬಾಡಿಗೆ, ಬಾಡಿ ಖುಷಿ ಪಡ್ತದೆ. ಅದೇ ಒಂದು 8 ಗಂಟೆ ಆಗಲಿ ರೀ, ಆಮೇಲೆ ಯಾಕಾದ್ರೂ ಹೊರಗೆ ಬಂದು ಅನ್ಸುತ್ತೆ. ಈ ಫೀಲ್ಡಲ್ಲಿ ಯಾರು ಕ್ರಿಕೆಟ್ ಆಡ್ತಾ ಇಲ್ವಲ್ಲ, ಇದನ್ನೆಲ್ಲ ಇವಾಗಂತೂ ತುಂಬ ಮಿಸ್ ಮಾಡ್ಕೊಂತೀವಿ. ಯಾಕೆ ಅಂದರೆ ಅವಾಗ ಆಟ ಆಡೋದು ಅದೊಂದು ಹ್ಯಾಬಿಟೇ ಅಲ್ಲ. ಅವಾಗ ಆಟ ಆಡೋದೇ ಮೈನು, ಆಟ ಆಡಬೇಕು. ಈ ಊಟ ಮಾಡೋದು, ನೀರು ಕುಡಿಯೋದು ಹೆಂಗೋ ಆಟ ಆಡೋದು ಹಂಗಿತ್ತು ಊರಲ್ಲಿದ್ದಾಗ. ಸೊ ಇವಾಗ ಅವಾಗ ಬ್ಯಾಟ್ ಬಾಲ್ ತರೋಕ್ಕೆ ಹೊಡೆದಾಡ್ತಿದ್ವಿ ದುಡ್ಡಿಲ್ಲದೆ. ಸೊ ಇವಾಗ ಬ್ಯಾಟ್ ಬಾಲ್ ಏನು ಫುಲ್ಲು ಇದೇ ತರ್ಬೋದು, ಮೂರು ಮೂರು ವಿಕೆಟು. ವಿಕೆಟೆಲ್ಲ ಇಲ್ಲವೇ ಇಲ್ಲ ಬಿಡಿ, ನಾವು ವಿಕೆಟೆಲ್ಲ ಹಿಡ್ಕೊಂಡು ಕ್ರಿಕೆಟ್ ಆಡ್ತಿರೋದು 100ಕ್ಕೆ ಒಂದಿನ ಅಂದ್ಕೊಳ್ಳಿ, ಆ ಥರ ಕ್ರಿಕೆಟ್ ಆಡ್ತಿದ್ದಿದ್ದು. ಇನ್ನೆಲ್ಲ ಕಲ್ಲು, ಈ ರೋಣ್ಗಲ್ಲು ಅಂತಾರೆ ಗೊತ್ತಾ, ಈ ಕಣ ಹೊಡಿತಾರಲ್ಲ, ಅದೇ ನಮ್ಮ ಪರ್ಮನೆಂಟ್ ವಿಕೆಟು. ಅದರಲ್ಲಿ ಈ ಕರ್ಗ್ ತಗೊಂಬಿಟ್ಟು 3 ಗೆರೆ ಕೊರೆದ್ಬಿಟ್ಟು ಅದ್ರಲ್ಲಿ ಕ್ರಿಕೆಟ್ ಆಡ್ತಿದ್ವಿ. ಯಾವ ಬಾಲ್ ವಿಕೆಟ್ ಆಯಿತು, ಯಾವ ಬಾಲ್ ವಿಕೆಟ್ ಆಗಿಲ್ಲ, ಅದಕ್ಕೆ ಎಷ್ಟು ಜಗಳ ಆಡಿದ್ದೀವೋ ಏನೋ. ಸೊ ಅದೆಲ್ಲ ಮೆಮೊರೀಸ್ ಆಗಿ ಉಳಿದ್ಬಿಡ್ತಲ್ಲ ಅಂತ ಜಸ್ಟ್ ಒಂದು 10 ಇಯರ್ಸ್ ಬ್ಯಾಕ್ ಅಂದ್ಕೊಳ್ಳಿ, 10 ಇಯರ್ಸ್ ಬ್ಯಾಕ್ ಹೆಂಗಿದ್ವಿ, ಇವಾಗ ಅದಿಲ್ಲ. So life must be move on. ಅದಕ್ಕೆ ಯಾವ್ಯಾವ ಟೈಮಲ್ಲಿ ಏನೇನು ಬರುತ್ತೋ ಅದನ್ನೆಲ್ಲ ಮಾಡ್ತಾ ಇರಬೇಕು. ಮುಂದೆ ಮಾಡೋಣ ಮುಂದೆ ಮಾಡೋಣ, ಇವಾಗ ಓದ್ಕೊಳೋಣ ಆಮೇಲೆ ಕ್ರಿಕೆಟ್ ಆಡೋಣ ಅಂತ ಏನಾರು ಇದ್ದರೆ ಆಗಲ್ಲ. ಇಲ್ಲ ಆಮೇಲೆ ಓದ್ಕೊಳೋಣ ಇವಾಗ ಬರೀ ಕ್ರಿಕೆಟ್ ಆಡ್ಬಿಡೋಣ ಅಂದರೆ ಇಲ್ಲ. ಸೊ ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕು ಎರಡನ್ನು. ಇವಾಗ ಮೋಸ್ಟ್ಲಿ SSLC exam ನಡೀತಿರ್ಬೇಕು ಎಲ್ಲರಿಗೂ. ಸೊ ಎಕ್ಸಾಮ್ ಚೆನ್ನಾಗಿ ಬರೀರಪ್ಪ, ಎಕ್ಸಾಮ್ನ ಚೆನ್ನಾಗಿ ಮಾಡಿ. SLC ಒಂದು ಆಗ್ಬಿಟ್ರೆ ಸಾಕು, ಲೈಫ್ ಸೆಟ್ಲು ಅಂತ ಹೇಳಿರೋರಿಗೆ ಇಕ್ಕೊಂಡು ಅಲ್ಲ ಎರಡು ಇಕ್ಕಿ ಹೇಳ್ತೀನಿ. ನಮಗೂ ಹೇಳಿದ್ರು. ಸೊ ಚೆನ್ನಾಗೇನೋ ಮಾಡಿದ್ವಿ.
ಹೆಂಗೆ ಅಂದರೆ ಒಂದೊಂದು ಸ್ಟೇಜಿಗೆ ಬಂದಾಗ ಒಂದೊಂದು ಸ್ಟೇಜ್ಗೆ ಹೋಯ್ತಾ ಇರಬೇಕು. ಸೊ SLC ಓದ್ಬೇಕಾದ್ರೆ SLC ಸಾಕು, ಅದಾದಮೇಲೆ ಇನ್ನೂ ಮುಂದಕ್ಕೆ ಬೇಕು, ಅದಾದಮೇಲೆ ಇನ್ನೂ ಮುಂದಕ್ಕೆ ಬೇಕು. ಸೊ ಓದೋದ್ರಿಂದ ಯಾವುದೇ ಲಾಸ್ ಇಲ್ಲ, ಎಷ್ಟು ಓದಿದ್ರೂ ಲಾಸ್ ಅಂತೂ ಆಗಲ್ಲ. ಬೆಳಗ್ಗೆ ಬೆಳಗ್ಗೆನೇ ಈ ನೀತಿ ಪಾಠ ಏನು ಗುರು ನಿಮ್ಮದು ಅಂತಿದ್ದೀರಾ? ಸೊ ಹಂಗೆ ಸ್ವಲ್ಪ ಎನರ್ಜೆಟಿಕ್ ಆಗಿದ್ದಾಗ ಅವೆಲ್ಲ ಬರ್ತವೆ. ಈ ನನ್ನ ಮಕ್ಕಳು ಈ ನಡು ರೋಡಲ್ಲಿ ಗುಂಡಿ ಮಾಡಿ ನಮ್ಗೆ ಬೇಡ ಕಣ. ನೋಡಿ, ಈ ಥರ ಉಬ್ಬು ತಗ್ಗು ಇದ್ದರೆ ಗಾಡಿ ಸ್ಟಾಪಿಂಗ್ ಪವರ್ ಕೂಡ ಕಮ್ಮಿ ಆಗುತ್ತೆ. ಯಾಕೆ ಅಂದರೆ ಟೈಯರು ರೋಡ್ ಮೇಲೇ ಇರಲ್ಲ, ಹಿಂಗೆ ಕುಣಿತಾ ಇರತ್ತಲ್ವಾ. ಸೊ ಬ್ರೇಕ್ ಹೆಂಗೆ ಹಿಡಿಯುತ್ತೆ ಹೇಳಿ? ಅದೇ ಟೈಯರ್ ಫ್ಲಾಟ್ ಇತ್ತು ಅಲ್ಲ, ಟೈಯರ್ ಅಂತೀನಿ ನೋಡಿ, ರೋಡ್ ಫ್ಲಾಟ್ ಇತ್ತು ಅಂದ್ಕೊಳ್ಳಿ. ಸೊ ನಮ್ಮ ಟೈಯರಲ್ಲಿರುವ ಗ್ರಿಪ್ಪು ಅವಾಗ ಕೆಲ್ಸಕ್ಕೆ ಬರುತ್ತೆ. ಅಣ್ಣ ನಡಿಯಣ್ಣ. ಸೊ ಇವಾಗ ಒಂದು ಜಾಲಿ ಮಾರ್ನಿಂಗ್ ರೈಡ್ ಹೊರಟಿದ್ದೀವಿ, ನಾನು ನನ್ನ ಅರ್ಧಾಂಗಿನು. ಯಾರು ಈ ಮದುವೆ ಆದಮೇಲೆ ಸ್ಪೀಡ್ ಗೀಡ್ ಏನಾರು ಕಮ್ಮಿ ಆಯಿತು ಅಂದರೆ, so that is not the reason. ನಾನು ಯಾವಾಗಲೂ ಅದೇ ಥರ ಓಡಿಸೋದು, ಸುಮ್ಮನೆ ಗಾಡಿನ ಹಿಂಡಲ್ಲ ಗುರು, ರೈಡ್ನ ಮಜಾ ಮಾಡಬೇಕು ನಿಜ. ಸೊ ಆಲ್ವೇಸ್ ರಿಸ್ಕಲ್ಲಿ ಇಡಬಾರ್ದು. ಫಸ್ಟ್ನೇದಾಗಿ ಇದು ಅಂದರೆ ಈ ಸೆಗ್ಮೆಂಟ್ ಗಾಡಿಗಳೆಲ್ಲ ಟಾಪ್ ಸ್ಪೀಡ್ಗೆಲ್ಲ ಅಲ್ಲ. ಅವರೇ ನಾನು ಮಾಡಿರೋದಕ್ಕೆಲ್ಲ ಅಥವಾ ನಾನು ಮಾಡಿರೋ ತಪ್ಪೆಲ್ಲ ಕ್ಷಮಿಸಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನಾನು ಮಾಡಿರೋ ತಪ್ಪಿಗೆ ಬೇರೆಯವ್ರನ್ನೆಲ್ಲ ಕ್ಷಮಿಸಪ್ಪ ಅಂತ ನಾನು ಕೇಳ್ತಿದ್ದೀನಿ ದೇವ್ರನ್ನ. ಸೊ ಹೇಳಿದ್ನಲ್ಲ, ಈ ಸೆಗ್ಮೆಂಟ್ ಗಾಡಿಗಳೆಲ್ಲ ಈ ಥರ ಒಂದು 100 120 ಸ್ಪೀಡ್ಗೆಲ್ಲ ಓಕೆ. ಅದ್ರ ಮೇಲೆ ಹೋಗ್ತೀರಾ ಅಂದರೆ ಗಾಡಿಗೂ ಡೇಂಜರು, ನಿಮಗೂ ಡೇಂಜರು. ಸೊ ನಾವು ಅದಕ್ಕೆ ಆ ಹೆಲ್ತಿ ಸ್ಪೀಡನ್ನ ಮೇಂಟೈನ್ ಮಾಡ್ತೀವಿ. ಮಿರರ್ಸ್ 120ಯಲ್ಲೆಲ್ಲ ವರ್ಕ್ ಆಗಲ್ಲ ಬಿಡಿ, <laughs> ಯಾವ ಮಿರರ್ ಆದರೂ ಅಷ್ಟೇ. OEM ಮಿರರ್ಸೇನೆ ಸ್ವಲ್ಪ ಬ್ಲರಿ ಬ್ಲರಿ ಅನಿಸುತ್ತೆ. ಇನ್ನು ಈ ಮಿರರ್ಸ್ ಎಲ್ಲ ನಿಜವಾಗ್ಲೂ ಅಣ್ಣ ಯಾಕಣ್ಣ ಈ ಕಡೆಗೆ ಬತ್ತೀಯಾ? ಯಾರೋ ಬೆಳಗ್ಗೆ ಬೆಳಗ್ಗೆನೆ ಇಕ್ಕೊಂಬಿಟ್ಟಿದ್ದಾರೆ. ಮಾರ್ನಿಂಗ್ ನಿದ್ದೆ. ಸೊ ಜಾಸ್ತಿ ನೈಟೆಲ್ಲ ಓಡಿಸಿರೋರಿಗೆ ಮಾರ್ನಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಎಂಥವ್ರಿಗಾದ್ರೂ ನಿದ್ದೆ ಎಳೀತದೆ. ಸೊ ಆ ಫ್ರೆಶ್ನೆಸ್ ಬರಬೇಕು ಅಂದರೆ ನೀವು ಮಾರ್ನಿಂಗೇ ಶುರು ಮಾಡಬೇಕಷ್ಟೆ, ಇಲ್ಲ ಅಂದರೆ ಮಾರ್ನಿಂಗ್ ರೈಡಲ್ಲಿ ಸ್ವಲ್ಪ ನಿದ್ದೆ ಕಾಮನ್. ಆಮೇಲೆ ಬೇಗ ಎದ್ದಿರೋರಿಗೆ ಒಂದು 10 11 ಗಂಟೆ 12 ಗಂಟೆ ಊಟ ಆದಮೇಲೆ ಅವಾಗ ನಿದ್ದೆ ಕಾಮನ್.
ಇವತ್ತು ಸೂಪರ್ ಬೈಕರ್ಸ್ ಎಲ್ಲ ಯಾರೂ ಕಾಣಿಸ್ಲಿಲ್ಲ. ಸೊ ಎಲ್ಲ ಫುಲ್ಲು ಬೈಕಿಂಗ್ ಗ್ಯಾಂಗ್ ಅವರಿದ್ದರು. ಅವ್ರ ಹತ್ರ ಎಲ್ಲ ಏನು ಮಜಾ ಇರಲ್ಲ ಅಂತ ನಾವು ಬಂದ್ವಿ ಅಷ್ಟೇ ವಾಯ್ಸ್. ನೋಡಿ, ಈ ಸ್ಪೀಡಿಗೆಲ್ಲ ಓಕೆ, ಮಿರರ್ಸು ನೋಡಿ ಕಾಣಿಸುತ್ತೆ. ಬಟ್ 100 ಪ್ಲಸ್ಸಲ್ಲಿ ಇದ್ದಾಗೆಲ್ಲ <laughs> ಏನೋ ಬತ್ತೈತೆ ಅಂತ ಗೊತ್ತಾಗುತ್ತೆ, ಬಟ್ ಏನಂತ ಗೊತ್ತಾಗಲ್ಲ ಅಷ್ಟೇ. ಈ ಪೆಟ್ರೋಲ್ ಬಂಕ್ ಹತ್ರ ಎಲ್ಲ ಹುಷಾರಾಗಿರ್ಬೇಕು, ಯಾರು ಯಾವಾಗ ಸಡನ್ನಾಗಿ ಎಳಿತಾರೆ ಅಂತ ಗೊತ್ತಾಗಲ್ಲ. ಸೊ ಅವ್ರ ತಲೆಯಲ್ಲಿ ಇರಲ್ಲ, ಪೆಟ್ರೋಲ್ ಬಂಕ್ ನೋಡಿದ ತಕ್ಷಣ ಅಯ್ಯಯ್ಯೋ ಹಾಕ್ಸ್ಬಿಡೋಣ ಅಂತ ಅವ್ರ ಮೈಂಡ್ ಸಡನ್ನಾಗಿ ಕಿಕ್ಕಾದ ತಕ್ಷಣ ನಮ್ಮ ಮೈಂಡ್ಗೂ ತಲೆ ಕೊಟ್ಬಿಡ್ತಾರೆ, ಅಲ್ಲ ನಮ್ಮ ಮೈಂಡ್ಗೂ ಕೆಲಸ ಕೊಟ್ಬಿಡ್ತಾರೆ. ಬಿಸಿಲು ಬರೋಕ್ ಮುಂಚೆನೆ ಸ್ವಲ್ಪ ಬಾರ್ಸಾಡ್ಬಿಡೋಣ, ಇಲ್ಲ ಅಂದ್ರೆ ತುಂಬ ಕಷ್ಟ ಆಯ್ತದೆ ಬಿಸಿಲು ಬಂದಮೇಲೆ. 390 ADV 390. So ನಾನು ಚಾರ್ಲಿ ಸೇಲ್ ಮಾಡ್ತೀನಿ ಅಂತ ಲಾಸ್ಟ್ ಲಾಗಲ್ಲಿ ಕೂಡ ಹಾಕಿದ್ದೆ. ನಾನು ಸೇಲ್ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೆ. ಸೊ ಈಗಲೂ ಅಂದ್ಕೊಂಡೇ ಇದ್ದೀನಿ, ಪರವಾಗಿಲ್ಲ. ಸೇಲ್ ಮಾಡಿದ್ರು ಓಕೆ, ಸೇಲ್ ಮಾಡಿಲ್ಲ ಅಂದರೂ ಓಕೆ. ಸೇಲ್ ಮಾಡಿದ್ರೆ ಅಪ್ಗ್ರೇಡೇಷನ್ನು, ಸೇಲ್ ಮಾಡಿಲ್ಲ ಅಂದರೆ ಮಾಡಿಫಿಕೇಷನ್ನು, <laughs> ಅಷ್ಟೇ ಸಿಂಪಲ್. ಸೊ ಎಲ್ಲರೂ ಕೇಳೋ ಪ್ರೈಸ್ ನೋಡ್ಬಿಟ್ಟು ಬೇಡ ಗುರು, ಸೇಲ್ ಮಾಡೋದೇ ಬೇಡ ಅಂತ ಅನ್ಸ್ಬಿಡ್ತು. ಯಾಕೆ ಅಂದರೆ ನಮ್ಮ ಜನಕ್ಕೆಲ್ಲ ಯಾವ ಥರ ಗಾಡಿ ಬೇಕು ಅಂದರೆ ಕಮ್ಮಿ ರೇಟಲ್ಲಿ ಚೆನ್ನಾಗಿರೋ ಗಾಡಿ ಬೇಕು. ಸೊ ಫಸ್ಟು ಏನಪ್ಪ ಅಂದರೆ ರಾಂಗ್ ಪರ್ಸೆಪ್ಷನ್ ಐತೆ, ಜಾಸ್ತಿ ಓಡಿದ ತಕ್ಷಣ ಗಾಡಿ ಹಾಳಾಗ್ಬಿಟ್ಟಿರುತ್ತೆ ಅನ್ನೋದಲ್ಲ, ಎಷ್ಟು ಗಾಡಿ ಓಡಿಸಿದ್ರು ಹೆಂಗೆ ಮೇಂಟೈನ್ ಆಗೈತೆ ಗಾಡಿ, ಸೊ ಅದು ಇಂಪಾರ್ಟೆಂಟು. ಯಾರು ಓಡಿಸ್ ನೋಡೋಕೆ ರೆಡಿ ಇಲ್ಲ, ಗಾಡಿ ಹೆಂಗೆ ಮೇಂಟೈನ್ ಮಾಡಿದ್ದಾರೆ ನೋಡೋಕೆ ರೆಡಿ ಇಲ್ಲ. ಜಸ್ಟ್ ಒಂದು ಕನ್ಕ್ಲೂಷನಿಗೆ ಬಂದುಬಿಡ್ತಾರೆ, 27,000 ಓಡೈತೆ ಗಾಡಿ, ಸೊ ಹಿಂಗಾಗ್ಬಿಟ್ಟಿರುತ್ತೆ ಅಂತ. ಇನ್ನೇನು 30,000 ಆಯ್ತದೆ ಅಂದ್ಕೊಳ್ಳಿ. ಅದಾದಮೇಲೆ ಹಾಂ
ಥರ್ಡ್ ಓನರು ಅಂತ.
ಓ ಓಕೆ, ನಮ್ಮ ಅರ್ಧಂಗಿ ಹೇಳ್ತವ್ರೆ. ಇನ್ನೊಂದು ರೀಸನ್ ಬಂದ್ಬಿಟ್ಟು ಥರ್ಡ್ ಓನರ್ ಅಂತ. ಸೊ ಥರ್ಡ್ ಓನರ್ ಆದ್ರೂ ಫಸ್ಟ್ ಓನರ್ ಗಾಡಿ ಓಡಿಸಿರೋದು ಎಷ್ಟು ಹೇಳಿ? ಬರೀ 1200 ಕಿಲೋಮೀಟರು. ನಾನು ಅದೇ ಹೇಳೋದು ಎಲ್ಲರಿಗೂ, ಪ್ರೂಫ್ ಕೊಟ್ಟಿದ್ದೀನಲ್ಲ ಗುರು ಗಾಡಿ ಏನೇನಾಗೈತೆ ಅಂತ. ಸೊ ಅದಕ್ಕಿಂತ ಕನ್ಕ್ಲೂಷನ್ ಇನ್ನೊಂದು ಬೇಡ. ನಿಜವಾಗ್ಲೂ ಹೇಳ್ತೀನಿ, ನನ್ನ ಸಬ್ಸ್ಕ್ರೈಬರ್ಸ್ ಒಬ್ಬರು ಟೆಕ್ಸ್ಟ್ ಮಾಡಿದ್ರು ನನಗೆ, ಗಾಡಿ 5,000ನ 6,000ನ ಓಡಿರೋದು ನನಗೆ ಪರ್ಫೆಕ್ಟಾಗಿ ನೆನಪಿಲ್ಲ. ಬಟ್ ಅವ್ರು ತಗೋಬೇಕಾದ್ರು ನನಗೆ ಮೆಸೇಜ್ ಮಾಡಿದರು, ಬ್ರೋ ಇಷ್ಟು ಓಡೈತೆ, ಇಷ್ಟು ಇಷ್ಟು ಅದೇನೇನೋ ಎಲ್ಲ ಕೇಳೋದಕ್ಕೆ. Duke 250 service ಆಗ್ಬಿಟ್ಟು 2 ವರ್ಷ ಆಗೈತಂತೆ ಗುರು. ನಾನು ಅವ್ರಿಗೆ ಹೇಳಿದ್ದೆ, ಬ್ರೋ ಸರ್ವಿಸ್ ಎಲ್ಲ ಚೆಕ್ ಮಾಡಿ ತಗೊಳ್ಳಿ ಅಂತ. ಆದ್ರೂ ಅವ್ರು ಹೆಂಗೆ ತಂದ್ರೋ ಏನೋ ಗೊತ್ತಿಲ್ಲ, ಚೆಕ್ ಮಾಡಿದ್ದೀನಿ ಅಂತ ಹೇಳಿದ್ರು ನಾನು ಕೇಳಿದಾಗ. ಸೊ ಬ್ರೋ 2 ವರ್ಷ ಆಗೈತೆ ಸರ್ವಿಸ್ ಆಗಿ, ಇವಾಗ ಸರ್ವಿಸ್ ಮಾಡಿಸ್ತಾ ಬೇಡವಾ, ಸರ್ವಿಸ್ ಅಲ್ಲಿ ಇನ್ನೂ 2000 ಕಿಲೋಮೀಟ್ರ್ ಐತೆ ಅಂತ ತೋರಿಸ್ತೈತೆ ಅಂದರು. ಬ್ರೋ ಫಸ್ಟು ಹೋಗಿ ಸರ್ವಿಸ್ ಮಾಡಿಸಿ ಅಂತ ಹೇಳಿದೆ. ಸೊ ಗಾಡಿ ಬಗ್ಗೆ ಮಿನಿಮಮ್ ಬೇಸಿಕ್ ನಾಲೆಡ್ಜ್ ತಿಳ್ಕೊಂಡು ಅದಾದ್ಮೇಲೆ ಸೆಕೆಂಡ್ಸಿಗೆ ಕೈ ಹಾಕಬೇಕು. ಸೊ ಯಾವುದೋ ಒಂದು 390 ಬರೀ 5,000 ಓಡೈತೆ, ಈ ಗಾಡಿ ತಗೊಂಬೋಣ ಅನ್ನೋ ಪರ್ಸೆಪ್ಷನ್ ಬೇರೆ. ಚೆನ್ನಾಗೂ ಸಿಗುತ್ತೆ, ನಾನು ಚೆನ್ನಾಗಿರಲ್ಲ ಅಂತ ಹೇಳಲ್ಲ, ಒಬ್ಬೊಬ್ರು ಜೆನ್ಯೂನ್ ಬೈಯರ್ಸು ಇರ್ತಾರೆ. ಬಟ್ ಯಾವುದೇ ಓನರ್ ಆದ್ರೂ ಗಾಡಿ ಓಡಿಸಿಲ್ಲ ಅಂದರೆ ಸರ್ವಿಸ್ ಮಾಡಿಸ್ಬೇಕು ಅಂದರೆ ಅವ್ನು ನಮ್ಮ ಥರ ಹುಚ್ಚನೇ ಆಗಿರಬೇಕು. ನೀವು ಏನೋ ಮನೇಲಿ ಅಪ್ಪ ಅಮ್ಮ ಕೊಡ್ಸಿರೋ ಗಾಡಿ ಅವ್ರೇನೋ ತಗೊಂಡಿದ್ದಾರೆ ಅಂದರೆ ಪಕ್ಕಾ ಸರ್ವಿಸ್ ಮಾಡ್ಸಿರಲ್ಲ ಗುರು. ಯಾವನ್ ಗಾಡಿ ಓಡಿಸಿಲ್ಲ ಅಂದಮೇಲೆ ಆ ಗಾಡಿ ಮೇಲೆ ಏನು ಎಮೋಷನ್ನೇ ಇಲ್ಲ ಅಂದಮೇಲೆ ಸುಮ್ಮನೆ ಎಷ್ಟು 5,000 6,000 ಎಲ್ಲ ಕೊಟ್ಬಿಟ್ಟು ಸರ್ವಿಸ್ ಮಾಡಿಸ್ತಾರೆ ಹೇಳಿ? ಮಿನಿಮಮ್ ಬೇಸಿಕ್ ಸರ್ವಿಸ್ ಮಾಡಿಸ್ತೀರಾ ಅಂದ್ರೂ 4,000 ಬೇಕು 390ಗೆಲ್ಲ. ಸೊ ಯಾರು 6 ತಿಂಗ್ಳಿಗೆ ಒಂದ್ಸಲ 4,000 ಇಡ್ತಾರೆ ಗಾಡಿ ಓಡಿಸೇ ಇಲ್ಲ ಅಂದರೆ? ನೀವೇ ನೋಡಿರ್ತೀರ, 2 ವರ್ಷ 3 ವರ್ಷ ಆಗಿರುತ್ತೆ, ಬರೀ 5,000 6,000 ಕಿಲೋಮೀಟ್ರ್ ಓಡಿರುತ್ತೆ. How come? ಯಾಕೆ ಅಂದರೆ ಗಾಡಿ ತುಂಬ ದಿನ ನಿಂತಿರುತ್ತೆ, ಯಾವ್ದಾದ್ರು 2 ಸರ್ವಿಸ್ ಸ್ಕಿಪ್ ಆಗೇ ಆಗಿರುತ್ತೆ. ಸೊ ಗಾಡಿ ಓಡಿಸಿಲ್ಲ ಅಂದ ತಕ್ಷಣ ಪಾರ್ಟ್ಸ್ ಹಾಳಾಗಲ್ಲ ಅಂತ ಅನ್ಕೋಬೇಡಿ. ಏನು ಹೋಗ್ಬೇಕು, ವೇರ್ ಆ್ಯಂಡ್ ಟೈರ್ ಪಾರ್ಟ್ಸ್ ಎಲ್ಲ ಇದೆಯಲ್ಲ, ನೀವು ಸುಮ್ಮನೆ ನಿಲ್ಸಿದ್ರೂ ಹಾಳಾಗುತ್ತೆ. ಇವಾಗ ಸುಮ್ಮನೆ ನಿಲ್ಸಿದ್ರೆ ಟೈರ್ ಹಾಳಾಗುತ್ತೆ, ಚೈನ್ ಸ್ಪ್ರಾಕೆಟ್ ತುಕ್ಕಿ ಹಿಡಿಯೋಕೆ ಶುರು ಆಗುತ್ತೆ. ಇಲ್ಲಾಂದ್ರೆ ಆ ರಬ್ಬರೆಲ್ಲ ಹಾರ್ಡ್ ಹಾಕ್ಬಿಟ್ಟು ನೀವೇನೇ ಚೈನ್ ಲೂಪ್ ಮಾಡಿದ್ರು ಚೈನ್ ಸ್ಪ್ರಾಕೆಟಿಗೆ ಹೊಗೆ ಹಾಕ್ಬಿಟ್ಟಿರುತ್ತೆ. ಸೊ ಈ ಥರ ವೇರ್ ಆ್ಯಂಡ್ ಟೈರ್ ಪಾರ್ಟ್ಸಿಗೆಲ್ಲ ನೀವೇನೂ ಮಾಡೋಕ್ಕಾಗಲ್ಲ, ಓಡಿರಲಿ ಓಡದೇ ಇರಲಿ ಗಾಡಿ. ಸೊ ಓಡೋ ಅಲ್ಲಿರೋ ಮ್ಯಾಟ್ರ್ ಬಂದ್ಬಿಟ್ಟು ನೀವು ಹೆಂಗೆ ಮೇಂಟೈನ್ ಮಾಡಿದಿರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಗಾಡಿ 50,000 ಓಡಿದ್ರು ಮಿನಿಮಮ್ ಇಷ್ಟು ಮೇಂಟೆನೆನ್ಸ್ ಅಂತ ಬಂದೇ ಬಂದಿರುತ್ತೆ, ಆ ಮೇಂಟೆನೆನ್ಸ್ ಮಾಡ್ಸೇ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರನೇ ಗಾಡಿ 50,000 ಓಡಿರುತ್ತೆ, ಇಲ್ಲಾಂದ್ರೆ 50,000 ಓಡೋಕೆ ಹೆಂಗೆ ಸಾಧ್ಯ? ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿ ಸ್ವಲ್ಪ. ನಾನು ನನ್ನ ಗಾಡಿ ಸೇಲ್ ಆಗಲಿ ಅಂತ ಇದೆಲ್ಲ ಪಾಯಿಂಟ್ ಹೇಳ್ತಿಲ್ಲ. ಸೊ ನಿಮಗೆ ಜೆನ್ಯೂನ್ ಆಗಿ ಯಾರು ಸೆಕೆಂಡ್ಸ್ ಗಾಡಿ ಹುಡುಕ್ತಿದ್ರೆ ನನಗೆ ಟೆಕ್ಸ್ಟ್ ಮಾಡಿ ಬೇಕಿದ್ರೆ, ನಾನು ನನ್ನ ಅನುಭವದಲ್ಲಿ ಏನೇಂತ ನೋಡಬೇಕು ಅಂತ ನಿಮಗೆ ಗ್ಯಾರಂಟಿ ಇನ್ಪುಟ್ಸ್ ಕೊಡ್ತೀನಿ. ಯಾಕೆ ಅಂದರೆ ನಾನು ಅನುಭವಿಸಿದ್ನಲ್ಲ ಒಂಥರ ಕಷ್ಟ, ನಂದು ಬಿಡಿ ಗಾಡಿ ಪ್ರಾಬ್ಲಮ್ ಅಲ್ಲ ಅದು, that is money problem ಸೆಕೆಂಡ್ಸಲ್ಲಿ. So ಅದಕ್ಕೆ ಯಾವುದಕ್ಕೂ ಸಿಲುಕ್ದೇನೆ ಪೀಸಾಗಿರಬೇಕು ಗಾಡಿ ತಗೊಂಡ್ಮೇಲೆ, ಆ ಥರ ಗಾಡಿ ತಗೋಬೇಕು ಸೆಕೆಂಡ್ಸಲ್ಲಿ ತಗೊಂಡ್ರು. ಸೊ ಈ ಪಾಯಿಂಟ್ಸ್ ಎಲ್ಲ ತಲೆಯಲ್ಲಿ ಇಟ್ಕೊಳ್ಳಿ ಬಾಯ್ಸ್ ಸ್ವಲ್ಪ, ಅಂಡರ್ಸ್ಟುಡ್.
Breakfast ಆಯ್ತಪ್ಪ. It's totally mess ಆಗಿಬಿಡ್ದು. ಧ್ರುವತಾರೆ ಅಂತ ಹೊಸ ಹೋಟೆಲಿಗೆ ಹೋಗಿದ್ವಿ. ಅವ್ರಿನ್ನೂ ಪಾಪ ಇವಾಗ ಓಪನ್ ಮಾಡ್ಕೊಂಡಿದ್ದಾರೆ, ಜನ ಬೇರೆ ಇಲ್ಲ ಅವ್ರಿಗೆ. ಹತ್ರ ಹತ್ರ ಮುಕ್ಕಾಲು ಗಂಟೆ ಆಯಿತು ಎರಡು ಇಡ್ಲಿ ತಿಂದು ಬರೋ ಅಷ್ಟೊತ್ತಿಗೆ. ಸೊ ಅವ್ರ ಬಿಲ್ ಬೇರೆ ಬರ್ತಿರ್ಲಿಲ್ಲ, ಎಕ್ಸ್ಟ್ರಾ ಬೇರೆ ಪೇ ಮಾಡಿಸ್ಕೊಂಡ್ರು. ಆಮೇಲೆ ಮೆನು ನೋಡಿದ್ರೆ ಕಮ್ಮಿ ಆಗಿತ್ತು, 50 ರೂಪಾಯಿ ಅವರೇ ನಮಗೆ ಕೊಡಬೇಕಾಯ್ತು. ಸೊ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಟೈಮೇ ಆಗೋಯ್ತು. ಸೊ ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Until then, tata, bye bye, love you all, take care. ಯಾವುದೋ ಬೈಕಿಂಗ್ ಗ್ಯಾಂಗ್ ಹೋಗ್ತೈತೆ. Do it, don't quit. Okay bros.